ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ moola samanupatateya prameya ಥೇಲ್ಸ್ನ ಪ್ರಮೇಯವನ್ನು ಈ ವಿಡಿಯೋದಲ್ಲಿ ಸಾಧನೆಯನ್ನು ಮಾಡೋಣ. ಇವರೇ ಥೇಲ್ಸ್ ಅಂತೇಳಿ ಇವರು ಈ ಪ್ರಮೇಯವನ್ನು ಸಾಧನೆ ಮಾಡಿದ್ರು. ಹಾಗಾಗಿ ಈ ಒಂದು ಪ್ರಮೇಯಕ್ಕೆ ಥೇಲ್ಸ್ನ ಪ್ರಮೇಯ ಅಂತ ಕರೀತಾರೆ, moola samanupatateya prameya ಅಂತ ಕರೀತಾರೆ. ಈಗ ಪ್ರಮೇಯ ಏನು ಹೇಳುತ್ತೆ ಅಂತ ನೋಡೋಣ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ರೇಖೆಯು ಉಳಿದೆರಡೂ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಮೊದಲು ಇದನ್ನು ದತ್ತ ಅಂತ ಬರ್ಕೊಳ್ಳೋಣ. ದತ್ತಾಂಶ ಅಂದರೆ ಏನು ಕೊಟ್ಟಿದ್ದಾರೆ ಅದು ದತ್ತ. ಸೊ ಏನು ಕೊಟ್ಟಿದ್ದಾರೆ ಅಂದರೆ ನೋಡಿ, ಇಲ್ಲಿ ನಮಗೆ ಒಂದು ತ್ರಿಭುಜ ಕೊಟ್ಟಿದ್ದಾರೆ, ಹೌದಾ? ತ್ರಿಭುಜ ಕೊಟ್ಟಿದ್ದಾರೆ, ಅದು ABC ತ್ರಿಭುಜ, ತ್ರಿಭುಜ ABC. ಮತ್ತೇನು ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಈ BCಗೆ ಅಂದರೆ ಈ BC ಬಾಹುವಿಗೆ ಈ DE ಬಾಹು, ನೋಡಿ ನಾನು ಏನು ಎಳಿತಾ ಇದ್ದೀನಲ್ಲ, ಈ BC ಬಾಹುವಿಗೆ ಈ DE ಬಾಹು ಏನಾಗಿದೆ, ಸಮಾನಾಂತರವಾಗಿದೆ. ಅದನ್ನು ಬರಿತೀನಿ, BC ಬಾಹು ಸಮಾನಾಂತರ DE. ಹಾಗಾದರೆ ಏನು ಸಾಧನೆ ಮಾಡಬೇಕು ನಾವು? ಅದನ್ನು ಸಾಧನೀಯ ಅಂತ ಕರಿತೀವಿ. ಏನು ಕರಿತೀವಿ? ಸಾಧನೀಯ. ಏನನ್ನು ಸಾಧನೆ ಮಾಡಬೇಕು ಅದನ್ನು ಸಾಧನೀಯ. ಇಲ್ಲಿ ಹೇಳಿಕೆಯಲ್ಲಿ ಏನಿದೆಯೋ ಅದನ್ನು ಸಾಧನೆ ಮಾಡಬೇಕು. ಏನು ಹೇಳಿದೆ? ತ್ರಿಭುಜದ ಎರಡು ಬಾಹುಗಳನ್ನು, ಅಂದರೆ ಯಾವ ಬಾಹು? AB ಬಾಹು ಮತ್ತು AC ಬಾಹು, ಇದನ್ನು ಎರಡು ವಿಭಿನ್ನವಾದಂಥ ಬಿಂದುಗಳಲ್ಲಿ, ಅಂದರೆ ಯಾವ ಬಿಂದು? ಈ ಬಿಂದು ಮತ್ತು ಈ ಬಿಂದು, ನೋಡಿ ಹೌದಾ? ಈ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಅಂದರೆ BC ಬಾಹುವಿಗೆ ಎಳೆದ ಸಮಾನಾಂತರವಾದಂಥ ರೇಖೆ DE, ಹೌದಾ? ಅದು ಉಳಿದೆರಡೂ ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಅಂದರೆ ಇಲ್ಲಿ ಏನು ಮಾಡಬೇಕು ನಾವು ಅಂದರೆ ನೋಡಿ, AD divided by ಇದು ಯಾವುದು? DB ಅಥವಾ BD, ಇದನ್ನು DB, ಇದು ಯಾವುದಕ್ಕೆ ಸಮನಾಗಿರುತ್ತೆ ಅಂತಂದರೆ ನೋಡಿ, ನಾನು ಇಲ್ಲಿ ಪೆನ್ನಲ್ಲಿ ಬರಿತಾ ಇದ್ದೀನಿ ನೋಡಿ, AE divided by ಇದು EC. So ನೋಡಿ, ಎಳಿತಾ ಇದ್ದೀನಲ್ಲ, ಕಾಣ್ತಾ ಇದೆಯಾ? EC ಇದಕ್ಕೆ ಸಮನಾಗಿರುತ್ತೆ ಅಂತ ನಾವು ಸಾಧನೆ ಮಾಡಬೇಕು. ಇದನ್ನು ಸಾಧನೀಯ ಅಂತ ಕರೀತಾರೆ. ಈಗ ರಚನೆಯನ್ನು ಮಾಡ್ಕೊಳ್ಳೋಣ. ಈಗ ರಚನೆ ಏನು ಮಾಡಬೇಕು ಅಂತಂದರೆ ನೋಡಿ, BE, ಹೌದಾ, BE ಮತ್ತು DCಯನ್ನು ಸೇರಿಸಿ. ಮತ್ತು ಇಲ್ಲಿ ನೆಕ್ಸ್ಟ್ ಏನು ಅಂತಂದರೆ ಇಲ್ಲಿ ನೋಡಿ, ಇದ್ಯಾವುದು? ಈ ಚಿತ್ರದಲ್ಲಿ ನೋಡಿ, ನಿಮಗೆ ಹಳದಿ ಕಲರಲ್ಲಿ ಎಳೆದಿರ್ತಕ್ಕಂಥ ರೇಖೆ EN ರೇಖೆ ಅಂತ ಕರೀತಾರೆ. EN ಲಂಬ ಯಾವುದಕ್ಕಿದೆ ಅದು? ಈ ನೋಡಿ ADಗಿದೆ, ಹೌದಾ? AD. ಮತ್ತು ಇನ್ನೊಂದಿದೆ ನೋಡಿ, ಈ ಹಸಿರು ಕಲರಲ್ಲಿ ಇರ್ತಕ್ಕಂಥದ್ದು ಈ DM ಲಂಬ ಅದಕ್ಕೆ AE. So AE. So ಇಷ್ಟನ್ನು ಮಾಡಿಬಿಟ್ರೆ ರಚನೆ ಮುಗಿಯುತ್ತೆ. ಈಗ ಸಾಧನೆಯನ್ನು ಮಾಡೋಣ. ಏನು ಸಾಧನೆ ಮಾಡಬೇಕು ಅಂತಂದರೆ ನೋಡಿ, ಸಾಧನೆ ಏನು ಅಂತಂದರೆ ಇಲ್ಲಿ ನಾವು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಯಾವುದ್ರ ವಿಸ್ತೀರ್ಣ ಕಂಡುಹಿಡ್ಕೋಬೇಕು ಅಂತಂದರೆ ಇಲ್ಲಿ ಸಿಂಪಲ್ ಟ್ರಿಕ್ ಏನು ಅಂತಂದರೆ ನೋಡಿ, ಇಲ್ಲಿ AD ಅಂತ ಇದೆ, ಹೌದಾ? ಇಲ್ಲಿ ಕೆಳಗಡೆ ಏನಿದೆ DB ಅಂತ ಇದೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಯಾವುದರ ವಿಸ್ತೀರ್ಣ, ಇಲ್ಲಿ V ಅಂತ ಬರ್ಕೊಳ್ತೀನಿ ನೋಡಿ, ವಿಸ್ತೀರ್ಣ ಯಾವುದ್ರದ್ದು ತ್ರಿಭುಜ AD ಅಂತ ಇದೆ. AD ಅಂತ ಇದ್ದರೆ ಅದು ಎಲ್ಲಿದೆ ಈ ಚಿತ್ರದಲ್ಲಿ ನೋಡಿ, ADE ಅನ್ನೋದಿದೆ ನೋಡಿ. ಯಾವುದು? ADE. ನೋಡಿ, ನಾನು ಈ ಚಿತ್ರ ಬರಿತಾ ಇದ್ದೀನಲ್ಲ, ಇದು ಮೇಲ್ಗಡೆ ಇದು ADE, ಹಂಗಾಗಿ ಬರೆದ್ಬಿಡೋಣ ADE, ಹೌದಾ? ಡಿವೈಡೆಡ್ ಬೈ ವಿಸ್ತೀರ್ಣ ಯಾವುದು BD ಅಥವಾ DB ಅಂತ ಇದೆ. ಹಂಗಾಗಿ ನಾವೇನು ಮಾಡೋಣ, ಇಲ್ಲಿ ತ್ರಿಭುಜ ನೋಡಿ BDE ಇದು ನೋಡಿ, ಇದು ನಾನು ಬರಿತಾ ಇದ್ದೀನಿ ನೋಡ್ರಿ, BDE ಇದನ್ನು ತೊಗೊಂಬಿಡೋಣ. ಸೊ ಹಂಗಾಗಿ ತ್ರಿಭುಜ BDE. ಈಗ ನಮಗೆ ಗೊತ್ತಿದೆ ಏನು ತ್ರಿಭುಜದ ವಿಸ್ತೀರ್ಣದ ಸೂತ್ರ ಏನು ನೋಡಿ, ಇಲ್ಲಿ ಬರಿತೀನಿ ನಾನು, ಅರ್ಧ ಇಂಟು ಪಾದ ಇಂಟು ಎತ್ತರ, ಹೌದಾ? ನಿಮಗೆ ಗೊತ್ತಿದೆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಏನು, ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಹಾಗಾಗಿ ಇಲ್ಲಿ ಬರ್ಕೊಳ್ಳೋಣ ಅರ್ಧ. ಸೊ ADE ಅಂದರೆ ಯಾವುದು, ಈ ತ್ರಿಭುಜ ನೋಡಿ, ನಾನೇನು ಬರಿತಾ ಇದ್ದೀನಲ್ಲ, ಸೊ ರೊಟೇಟ್ ಮಾಡ್ತಾ ಇದ್ದೀನಿ ನೋಡಿರಿ, ಇದು ನೋಡಿರಿ, ನಾನು ತ್ರಿಭುಜದ ಚಿತ್ರವನ್ನು ಬರೆದಿದ್ದೀನಿ. ಅರ್ಧ ಇಂಟು ಪಾದ ಯಾವುದು, ಇದರಲ್ಲಿ ಪಾದ ಯಾವುದು ನೋಡಿ ಇಲ್ಲಿದೆ ನೋಡಿ, ಪಾದ ಯಾವುದು AD, AD ಪಾದ. ಸೊ ಹಂಗಾಗಿ ಇಲ್ಲಿ AD ಪಾದ ಇಂಟು ಎತ್ತರ. ಎತ್ತರ ಅಂತಂದರೆ ಯಾವುದು, ಎತ್ತರ ಅಂತಂದರೆ ಲಂಬ, ಅದ್ಯಾವುದು ನೋಡಿ EN ನೋಡಿ ಇಲ್ಲಿದೆ ನೋಡಿ, ಲಂಬ ಕಾಣ್ತಾ ಇದೆ ನಿಮಗೆ ಲಂಬ. ಸೊ ಇದು ಲಂಬ. ಸೊ ಹಂಗಾಗಿ EN divided by ಕೆಳಗೆ BDE ಅಂತ ಇದೆ. ಸೊ BDE ತ್ರಿಭುಜ ಎಲ್ಲಿದೆ ನೋಡಿ, ನೋಡಿ BDE ಎಲ್ಲಿದೆ, ಇಲ್ಲಿದೆ ನೋಡ್ರಿ, ನಾನು ಏನು ಎಳಿತಾ ಇದ್ದೀನಲ್ಲ BDE ಇಲ್ಲಿದೆ. ಸೊ ಹಂಗಾಗಿ ನೋಡಿ BDE ಇಲ್ಲಿದೆ, ಇದರ ವಿಸ್ತೀರ್ಣವನ್ನು ಬರೆಯೋಣ. ಇದರ ವಿಸ್ತೀರ್ಣ ಏನು, ಅರ್ಧ ಇಂಟು ಪಾದ. ಪಾದ ಅಂತಂದ್ರೆ ಏನು, ಇಲ್ಲಿ ಯಾವುದು ನೋಡಿ, ಇದು ಪಾದ DB ಅಥವಾ BD, DB into ಎತ್ತರ. ಎತ್ತರ ಅಂತಂದರೆ ಏನು ಅಂತಂದರೆ ನೋಡಿ, ಇದು ಪಾದ ಇದ್ರದ್ದು, ಹೌದಾ? ಎತ್ತರ ಏನಾಗಿರುತ್ತೆ ಅಂತಂದರೆ ಇದು ಒಂದು ತ್ರಿಭುಜ ಅಂತ ಕನ್ಸಿಡರ್ ಮಾಡಿದ್ರೆ ಇದರ ಲಂಬ ಏನಿದೆ, ಇದರ ಪಾದ, ಇದರ ಎತ್ತರನೇ ಈ ತ್ರಿಭುಜಕ್ಕೂ ಎತ್ತರ ಆಗಿರುತ್ತೆ. ಹಂಗಾಗಿ ಇಲ್ಲೂ ಸಹ EN ಅಂತಲೇ ಆಗತ್ತೆ. ಸೊ ಈಗ ನಾವೇನು ಮಾಡೋದು, ಕಾಮನ್ ಆಗಿರ್ತಕ್ಕಂಥದ್ದನ್ನು ನಾವು ಡಿವೈಡ್ ಮಾಡ್ಬೋದು. ಏನೇನು ಕಾಮನ್ ಆಗಿದೆ, ಅರ್ಧ ಅರ್ಧ ಕ್ಯಾನ್ಸಲ್ ಮಾಡೋಣ, EN EN cancel ಮಾಡೋಣ. ಸೊ ಅಲ್ಲಿಗೆ ಏನು ಉಳಿಯುತ್ತೆ, AD ಉಳಿಯಿತು ಡಿವೈಡೆಡ್ ಬೈ BDB ಉಳಿತು. ಇದನ್ನು ಸಮೀಕರಣ 1 ಅಂತ ಕರೆಯೋಣ. ಇದನ್ನು ಏನಂತ ಕರೆಯೋಣ, ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಈಗ ಮುಂದೆ ನಾವೇನು ಮಾಡೋಣ ಅಂತಂದರೆ ವಿಸ್ತೀರ್ಣ ಯಾವುದು, ತ್ರಿಭುಜ ವಿಸ್ತೀರ್ಣ ಯಾವ್ದು ತಗೊಳ್ಳೋಣ ಅಂದರೆ ತ್ರಿಭುಜ ನೋಡಿ ಇಲ್ಲಿ AE ಬರಬೇಕು. ಹಾಗಾಗಿ AE ಎದರಲ್ಲಿರುತ್ತೆ, ನೋಡಿ, ಇದೇ ADEನಲ್ಲೇ ಇದೆ, ಹೌದಾ? ADE. ಹಂಗಾಗಿ ADE divided by next ಏನು ಬರಬೇಕು? EC ಬರಬೇಕು. EC ಯಾವುದ್ರಲ್ಲಿದೆ ನೋಡಿ, EC ಇರ್ತಕ್ಕಂಥದ್ದು ಯಾವುದು? EC ಇಲ್ಲಿದೆ ನೋಡಿ. ಸೊ ಹಂಗಾಗಿ EC ಇಲ್ಲಿದೆ. ಹಾಗಾಗಿ ನಾವೇನು ಮಾಡ್ಬಿಡೋಣ, ಈ CED ಈ ತ್ರಿಭುಜವನ್ನು ತೊಗೊಂಬಿಡೋಣ. ವಿಸ್ತೀರ್ಣ ತ್ರಿಭುಜ ಯಾವುದು? ತ್ರಿಭುಜ CED is equal to ಇದು ಅರ್ಧ ಇಂಟು, ಇಲ್ಲಿ ನೋಡಿ, ಈಗ ADE ಏನಿದೆ ಆಗಲೇ ಇಲ್ಲೂ ಸಹ ADE ಅಂತ ತೆಗೆದುಕೊಂಡಿದ್ವಿ, ಹೌದಾ? ಈಗ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಪಾದವನ್ನು AE ಅಂತ ಕನ್ಸಿಡರ್ ಮಾಡೋಣ. ನೋಡಿ, ಇದು ಪಾದ, ಹಂಗಾಗಿ AE into ಎತ್ತರ. ಎತ್ತರ ಏನು ನೋಡಿ, ಇದು ಲಂಬ, ಹಸಿರು ಗೆರೆಯಲ್ಲಿ ಬರ್ದಿದೆ ನೋಡಿ, ಕಾಣ್ತಾ ಇದೆಯಾ? ಹಸಿರು ಗೆರೆಯಲ್ಲಿ ಇರ್ತಕ್ಕಂಥದ್ದು ಎತ್ತರ ಯಾವುದು? DM ಅಥವಾ MD divided by ಈಗ ನೋಡಿ CED ಇಲ್ಲಿ ಕೆಳಗೇನು ನೋಡಿ ಬರಿತಾ ಇದ್ದೀನಲ್ಲ, ಕಾಣ್ತಾ ಇದೆಯಾ ನಿಮಗೆ ಬರೆದಿರ್ತಕ್ಕಂಥದ್ದು CED. ಇದರಲ್ಲಿ ಪಾದ ಯಾವುದು? EC. ಇದರಲ್ಲಿ ಪಾದ ಯಾವುದು? EC. First ಅರ್ಧ ಇಂಟು EC into ಎತ್ತರ. ಎತ್ತರ ಅಂತಂದರೆ ನೋಡಿ ಪಾದ ಸೇಮ್ ಆಗಿದೆ, ಇದು ಪಾದ, ಅದಕ್ಕೆ ಎತ್ತರ ಆಗಿರ್ತಕ್ಕಂಥದ್ದೇನು DM. ಹಂಗಾಗಿ ಇಲ್ಲೂ ಸಹ DM ಅಂತ ಬರುತ್ತೆ. ಈಗ ಎರಡರಲ್ಲೂ ಕಾಮನ್ ಆಗಿರ್ತಕ್ಕಂಥದ್ದನ್ನು ಕ್ಯಾನ್ಸಲ್ ಮಾಡೋಣ. ಅರ್ಧ ಅರ್ಧ ಕ್ಯಾನ್ಸಲ್ ಆಯಿತು, DM DM cancel ಆಯಿತು. ಈಗೇನು ಉಳಿಯುತ್ತೆ? AE divided by EC ಉಳೀತು. So ಇದನ್ನು ಸಮೀಕರಣ 2 ಅಂತ ಕರೆಯೋಣ. ಇದನ್ನು ಸಮೀಕರಣ 2 ಅಂತ ಕರೆಯೋಣ. ಸೊ ಈಗ ಮುಂದಿನ ಸ್ಟೆಪ್ ಏನು ಅಂತಂದರೆ ನೋಡಿ, ಸೊ ನೋಡಿ ಇಲ್ಲಿ DE ಮತ್ತು BC, DE ಮತ್ತು BC ಇವು ಎರಡು ಏನು ಸಮಾನಾಂತರವಾಗಿರ್ತಕ್ಕಂಥ ಬಾಹುಗಳು. ಇದರ ಬಾಹುಗಳ ಒಳಗಡೆ ಎರಡು ತ್ರಿಭುಜ ಬರ್ತವೆ. ಯಾವ್ಯಾವಪ್ಪ ಅಂತಂದರೆ ನೋಡಿ, BDE ಕಾಣ್ತಾ ಇದೆಯಾ ನಿಮಗೆ? BDE ಅನ್ನೋ ತ್ರಿಭುಜ, ಆಮೇಲೆ CED ಅನ್ನೋದು ನೋಡಿ ಯಾವುದದು? CED. So ಎರಡು ತ್ರಿಭುಜಗಳು ಅಂದರೆ ಸಮಾನಾಂತರವಾಗಿರ್ತಕ್ಕಂಥ ಬಾಹುಗಳ ನಡುವೆ ಬರ್ತಾ ಇರತಕ್ಕಂಥ ತ್ರಿಭುಜಗಳು. ಇವುಗಳ ವಿಸ್ತೀರ್ಣ ಏನಾಗಿರುತ್ತೆ? ಯಾವಾಗಲೂ ಸಮನಾಗಿರುತ್ತೆ. ಸೊ ಇದು 9ನೇ ಕ್ಲಾಸಲ್ಲಿ ನೀವು ಕಲ್ತಿದ್ದೀರಿ. ಹಾಗಾಗಿ ವಿಸ್ತೀರ್ಣ ನೋಡಿ, ನಾನು ಬರೆಯೋದು ನೋಡಿ, ವಿಸ್ತೀರ್ಣ ಯಾವುದು? ತ್ರಿಭುಜ BDE ಸಮ ಯಾವುದಕ್ಕೆ ಸಮನಾಗಿರುತ್ತೆ? ವಿಸ್ತೀರ್ಣ ಯಾವುದು? ತ್ರಿಭುಜ CED. ಕಾರಣ ಏನು ಅಂತಂದರೆ ಬರೆಯೋಣ ನೋಡಿ, ಸಮಾನಾಂತರವಾಗಿರುವ ಬಾಹುಗಳ ನಡುವಿನ ತ್ರಿಭುಜಗಳ ವಿಸ್ತೀರ್ಣ ಆಗಿರುತ್ತೆ, ಅದು ಯಾವಾಗಲೂ ಸಮನಾಗಿರುತ್ತೆ. ಇದನ್ನು ನೀವು 9ನೇ ಕ್ಲಾಸಲ್ಲಿ ಕಲ್ತಿದ್ದೀರಿ. ಸೊ ಹಾಗಾಗಿ ಇಲ್ಲಿ ಏನೇನು ಕೊಟ್ಟರು ಅದನ್ನು ಬರಿತಾ ಹೋಗೋಣ. ಫಸ್ಟು ಏನೇನು ಕೊಟ್ಟರು ಇದನ್ನು ಈಕ್ವೇಷನ್ 1 ಅಂತ ಏನು ಕೊಟ್ಟಿದ್ದಾರಲ್ಲ ಅದನ್ನು ಬರ್ಕೊಂಬಿಡೋಣ. ನೋಡಿ, ಈಕ್ವೇಷನ್ 1 ಅಂತ ಏನು ಕೊಟ್ಟಿದ್ದಾರಲ್ಲ ಅದನ್ನು ಬರ್ಕೊಂಬಿಡ್ತೀನಿ. ಏನು ಈಕ್ವೇಷನು? ವಿಸ್ತೀರ್ಣ ಯಾವುದು? ತ್ರಿಭುಜ ADE ಡಿವೈಡೆಡ್ ಬೈ ವಿಸ್ತೀರ್ಣ ತ್ರಿಭುಜ BDE. ಹೌದಾ? ಅದಕ್ಕೆ ಏನಂತೆ ಸಮ ಇಲ್ಲೇ ಕೊಟ್ಟಿದ್ದಾರೆ. ಯಾವುದು ನೋಡಿ, ಈ ಕಡೆ ಕೊಟ್ಟಿದ್ದಾರೆ AD by BD. So ಅದನ್ನು ಬರ್ಕೊಳ್ಳೋಣ, AD divided by DB. ಈಗ ಇದು ಯಾವುದಕ್ಕೆ ಸಮನಾಗಿರುತ್ತೆ ನೋಡಿ, ಇಲ್ಲಿ ಏನಿದೆಯೋ ಅದನ್ನೇ ಆ್ಯಸ್ it is ನಾನು ಬರ್ಕೊಳ್ತೀನಿ. ಏನು ವಿಸ್ತೀರ್ಣ ಯಾವುದ್ರದ್ದು? ತ್ರಿಭುಜ ADE divided by, ನೋಡಿ ಇಲ್ಲಿ ತ್ರಿಭುಜ BDE ಬದಲು ನಾನು ಏನು ಬರಿತೀನಿ ನೋಡಿರಿ, ಇಲ್ಲೇನು ಕೊಟ್ಟಿದ್ದಾರೆ? BDE ಬದಲು ವಿಸ್ತೀರ್ಣ CED ಅಂತ ಬರಿಬೋದು. ಇದನ್ನು ಸಮೀಕರಣ 3 ಅಂತ ನಾವು ತೆಗೆದುಕೊಂಡ್ಬಿಡೋಣ, ಸಮೀಕರಣ 3 ಅಂತ ತೆಗೆದುಕೊಂಡ್ಬಿಡೋಣ. ಹಂಗಾಗಿ ವಿಸ್ತೀರ್ಣ ಇಲ್ಲೇನು BDE ಬದಲು ನಾವೇನು ಮಾಡೋಣ, CED, ತ್ರಿಭುಜ CED ಅಂತ ಕರೆಯೋಣ. ಹೌದಾ? ಇದು ಯಾವುದಕ್ಕೆ ಸಮನಾಗಿರುತ್ತೆ ಅಂತಂದರೆ AD ಇದು ಏನಿದೆ ಇಲ್ಲಿ ನೋಡ್ರಿ, AD ಇದು AE ಅಂತ ಇದೆ. ಸೊ ಹಂಗಾಗಿ AE divided by CED ಏನಿದೆ, CED EC ಅಂತ ಸಮನಾಗಿದೆ, ಹಂಗಾಗಿ EC, ಕರೆಕ್ಟಾ? ಸೊ ಹಾಗಾಗಿ ನೋಡಿ ಇಲ್ಲಿ ಇವೆರಡೂ ಸಮ ಆಯಿತು ಅಂತಂದರೆ ಇದು ಮತ್ತು ಇದು ಸಮನಾಗಿರುತ್ತೆ. ಸೊ ಹಾಗಾಗಿ therefore AD divided by DB is equal to AE by CE ಅಂತ. ಇಷ್ಟು ಸಾಧನೆ ಮಾಡಿಬಿಟ್ರೆ ನಿಮಗೆ ಏನು ಕಂಪ್ಲೀಟಾಗಿ ಮಾರ್ಕ್ಸ್ ಬಂದ್ಬಿಡುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಅಂತಂಥದ್ದು, ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ನೀವು ಈ ರೀತಿ ಲೆಕ್ಕವನ್ನು ಮಾಡಿಬಿಟ್ರೆ, ಅಂದರೆ ನೀವು ಸಾಧನೆ ಮಾಡಿಬಿಟ್ರೆ ನಿಮಗೆ ಪೂರ್ಣಾಂಕಗಳು ಸಿಗ್ತವೆ.